Zee Kannada news ವಾಹಿನಿ ತನ್ನ ವೃತ್ತಿಪರತೆ ಮತ್ತು ಅಸಾಧಾರಣ ಕಾರ್ಯದ ಮೂಲಕ ಮತ್ತೊಮ್ಮೆ ಸುದ್ದಿಯಲ್ಲಿದೆ. TNIT South India Media Awards 2025ರಲ್ಲಿ Zee Kannada news ಪ್ರಶಸ್ತಿ ಪಡೆದು ಗೌರವಕ್ಕೆ ಪಾತ್ರವಾಗಿದೆ. ನಿರೂಪಣಾ ವಿಭಾಗದಲ್ಲಿ Zee ಕನ್ನಡ ನ್ಯೂಸ್ ವಾಹಿನಿಯ ಆಂಕರ್ ವಿಭಾಗದ ಮುಖ್ಯಸ್ಥೆ ದಿವ್ಯಶ್ರೀ ರಾಘವ ಸೂರ್ಯ ಅವರಿಗೆ ಅತ್ಯುತ್ತಮ ನಿರೂಪಕಿ ಪ್ರಶಸ್ತಿ ಸಂದಿತ್ತು. ಪ್ರಶಸ್ತಿ ಸ್ವೀಕರಿಸಿದ ಅವರು ತಮ್ಮ ವೃತ್ತಿ ಜೀವನದ ಪಯಣದ ಹಾದಿಯನ್ನು ಸ್ಮರಿಸಿ ಪ್ರೇಕ್ಷಕರ ವಿಶ್ವಾಸವೇ ತಮ್ಮ ಶಕ್ತಿ ಅಂತ ಅಭಿಪ್ರಾಯಪಟ್ಟರು. ಈ ಪಯಣದ ಪ್ರತಿಯೊಬ್ಬರ ಸಹಕಾರಕ್ಕೆ ಧನ್ಯವಾದಗಳನ್ನು ತಿಳಿಸಿದರು. 2008ರಲ್ಲಿ ಕೇಬಲ್ ನೆಟ್ವರ್ಕ್ ಮೂಲಕ ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ಪ್ರವೇಶಿಸಿ 17 ವರ್ಷಗಳ ಸದುಪಯೋಗದ ಅನುಭವ ಹೊಂದಿರುವ ದಿವ್ಯಶ್ರೀ ಉದಯ ಟಿವಿ, ಸುವರ್ಣ ನ್ಯೂಸ್, ನ್ಯೂಸ್ ಫಸ್ಟ್ ಮತ್ತು TV9 ಸೇರಿದಂತೆ ಹಲವು ಮುಂಚೂಣಿ ವಾಹಿನಿಗಳಲ್ಲಿ ಕೀರ್ತಿ ಮತ್ತು ಶ್ರದ್ಧೆಯಿಂದ ಸೇವೆ ಸಲ್ಲಿಸಿದ್ದಾರೆ.
Best Excellence in Anchoring Female. Best Excellence in Anchoring Female.
ಅತ್ಯುತ್ತಮ ನಿರೂಪಕಿ, the best excellence in anchoring, Divyashree Raghav Surya, Zee Kannada.
ಶುಭ ಸಂಜೆ, ಎಲ್ರಿಗೂ ನಮಸ್ಕಾರ. ಇದು ನನ್ನ ಪಾಲಿಗೆ ಸುದೈವ ಮತ್ತು ಸೌಭಾಗ್ಯ. ಕಾರಣ ಏನು ಅಂತ ನೋಡೋದಾದರೆ, TNIT ಈ ಪ್ರಶಸ್ತಿ ನನ್ನ ಪಾಲಿನ ಜವಾಬ್ದಾರಿಯನ್ನು ಹೆಚ್ಚು ಮಾಡಿದೆ. ನಾನು ಆಗಲೇ ಕನಸು ಕಾಣ್ತಾ ಇದ್ದೆ, ಗಿರ್ಜಮ್ಮ ಮತ್ತು ನಾಗತಿಹಳ್ಳಿ ಚಂದ್ರಶೇಖರ್ ಬರ್ತಿದ್ದಂಗೆನೆ, ಸರ್ ಬರ್ತಾ ಇದ್ದಂಗೆನೆ ಈ ಹಿರಿಯರ ಜೊತೆ ವೇದಿಕೆಯನ್ನು ಹಂಚ್ಕೋಬೇಕು, ಈ ಹಿರಿಯರ ಮುಖಾಂತರ ನನಗೆ ಈ ಅವಾರ್ಡ್ ಸಿಕ್ಕಿದ್ರೆ ನನಗೆ ಇನ್ನೂ ಕೂಡ ಪ್ರೇರಣೆ ಆಗತ್ತೆ ಅಂತ. ಅದನ್ನು ಭಗವಂತ ಕರುಣಿಸೋದಕ್ಕೆ thank you so much. ಇದರ ಜೊತೆಗೆ TNIT ತಂಡ ಇಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನೀವು ಕಟ್ಟಿಕೊಟ್ಟಿದ್ದೀರಿ. TNIT Raghu Bhat ಅವರಿಗೆ, ಸುಗುಣ ಭಟ್ ಅವರಿಗೆ, ನಿಮ್ಮ ದೊಡ್ಡ ತಂಡಕ್ಕೆ ನನ್ನ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು. ಜೊತೆಗೆ ನನ್ನ ಕುಟುಂಬ ನನ್ನ ಜೊತೆ ನಿಂತ್ಕೊಂಡಿದೆ. 17 ವರ್ಷದಿಂದ ಈ ಜರ್ನಿಯನ್ನು ನಾನು ಮಾಡ್ತಾ ಇದ್ದೀನಿ. ಇದಿನ್ನೂ ಮುಂದಕ್ಕೆ ಹೋಗಬೇಕು ಅನ್ನೋದಾದರೆ ನನ್ನ ಕುಟುಂಬ ಇರ್ಬೋದು, ಅಥವಾ ನಾನು ಇವತ್ತು ಯಾಕೆ ನನಗೆ ವಿಶೇಷ ಅಂತ ಹೇಳಿದ್ರೆ, ನನಗೆ ಕಲಿಸಿದ ಗುರುಗಳ ಎದುರೇನೆ ಇವತ್ತು ನಾನು ಪ್ರಶಸ್ತಿಯನ್ನು ತಗೊಳ್ಳುವಂತಹ ಅವಕಾಶ ಸಿಕ್ತು. ಜಯಶ್ರೀ ಶೇಖರ್ ಅವರಿದ್ದರು, ರಂಗನಾಥ್ ಭಾರದ್ವಾಜ್ ಅವರಿದ್ದರು, ನನಗೆ ಬಹಳ ಸಂತೋಷ ಆಯಿತು.
ಈ ಜರ್ನಿ ಇದೇ ಥರ ಮುಂದುವರಿಬೇಕು ಅನ್ನೋದಾದರೆ ನನ್ನ ಈ ಜರ್ನಿಯಲ್ಲಿ ಪ್ರತಿಯೊಬ್ಬರು ಕೂಡ, ಅಂದರೆ TV ಮಾಧ್ಯಮದ ಸಹೋದ್ಯೋಗಿಗಳಿರಬಹುದು, ಈ ರೀತಿ ಪ್ರೋತ್ಸಾಹವನ್ನು ಕೊಡುವಂತಹ ತಂಡಗಳಿರ್ಬೋದು, ಇದಿನ್ನೂ ಮುಂದಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಇಂಥ ಪ್ರೇರಣೆಗಳು ನನಗಿನ್ನೂ ಕೂಡ ಇನ್ಸ್ಪೈರ್ ಮಾಡುತ್ತೆ, ಸ್ಫೂರ್ತಿಯನ್ನು ಕೊಡುತ್ತೆ. Thank you so much. ಪ್ರತಿಯೊಬ್ಬರು ಈ ನನ್ನ ಜರ್ನಿಗೆ ಯಾರೆಲ್ಲ ಸಹಕಾರ ಕೊಟ್ಟಿದ್ದೀರಿ ಅವರೆಲ್ಲರಿಗೂ ನನ್ನ ಕಡೆಯಿಂದ ಪ್ರೀತಿಪೂರ್ವಕ ಧನ್ಯವಾದಗಳು. Thank you so much once again.